ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ, ಸ್ನೇಹಿತರೆ, ನೀವು ಮನೆ ಮುಂದೆ Tulsi ಒಂದು ಗಿಡನ ನೆಟ್ಟಿರ್ತೀರ. ಆದರೆ ಅದನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಯಾವ ರೀತಿ ಪೋಷಣೆ ಮಾಡಬೇಕು ಮತ್ತು ಅದನ್ನು ಯಾವ ರೀತಿಯಾಗಿ ಸರಿಯಾಗಿ ನೋಡ್ಕೋಬೇಕು ಅನ್ನೋದನ್ನು ನಾವು ಈ ಒಂದು ವಿಷಯದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾವಾಗಲೂ ಮನೆ ಅನ್ನೋದು ಪೂರ್ವ ಪಶ್ಚಿಮ ಮುಂಭಾಗಕ್ಕಾಗಿ ಮುಖವಾಗಿ ಇರೋದು ತುಂಬ ಒಳ್ಳೆಯ ವಿಷಯ. ಅದರ ಜೊತೆಗೆ ಮನೆಯಿಂದ ಮುಖ್ಯ ದ್ವಾರದಿಂದ 3 ಫೀಟ್ನವರೆಗೆ ನಾವು Tulsi ಗಿಡನ ಸರಿಯಾಗಿ ಮಧ್ಯದಲ್ಲಿ ನೆಡಬೇಕು. ಅಂದರೆ ಒಂದು Tulsi ಗಿಡದ ಪಾಟನ್ನು ರೆಡಿ ಮಾಡಿಬಿಟ್ಟು ಅದರಲ್ಲಿ ಒಂದು 2ರಿಂದ 3 ಫೀಟ್ ಹೈಟನ್ನು ಮಾಡಿಬಿಟ್ಟು ಅಲ್ಲಿ ಒಂದು Tulsi ದೇವತೆಯನ್ನು ನಾವು ಸ್ಥಾಪಿಸೋದು ತುಂಬ ಶುಭಕಾರ್ಯದ ಒಂದು ಕಾರ್ಯವಾಗಿದೆ. ಸ್ನೇಹಿತರೆ, Tulsi ದಳಗಳಲ್ಲಿ ಅಥವಾ Tulsi ಸಸಿಗಳಲ್ಲಿ ಎರಡು ವಿಧಗಳು, ಒಂದು ರಾಮ Tulsi, ಇನ್ನೊಂದು ಕೃಷ್ಣ Tulsi. ರಾಮ Tulsi ಸಾಮಾನ್ಯವಾಗಿ ನೋಡಲಿಕ್ಕೆ ಸ್ವಲ್ಪ ಹಸಿರು ಬಣ್ಣದಿಂದ ಮತ್ತು ಹಳದಿ ಬಣ್ಣದಿಂದ ಕೂಡಿರುತ್ತೆ. ಹಾಗೆ ಕೃಷ್ಣ ತುಳಸಿಯು ಒಂದು ಸ್ವಲ್ಪ ನಾವಿಲ್ಲಿ ಹಸಿರು ಬಣ್ಣದಿಂದ ಮತ್ತು ಕಂದು ಬಣ್ಣದಿಂದ ಅಥವಾ ಕೆಂಪು ಬಣ್ಣದಿಂದ ಕೂಡಿದ ನೇರಳೆ ಬಣ್ಣದಿಂದ ಹೊಂದಿರತಕ್ಕಂತಹ Tulsi ಗಿಡವನ್ನು ನೋಡ್ಬೋದು. ಸ್ನೇಹಿತರೆ, Tulsi ಗಿಡವನ್ನು ನಾವು ಮುಖ್ಯ ದ್ವಾರದ ಒಂದು 3 ಫೀಟಿನ ಒಳಗಾಗಿ ನೆಟ್ಟಿದ್ದೇ ಆದರೆ ಮಧ್ಯಭಾಗದಿಂದ ಬರುವಂತಹ ಹೊರಸೂಸುವಂತಹ ಒಂದು ಗಾಳಿಯು ನಮ್ಮ ಮನೆಯೊಳಗೆ ಒಂದು ಸಕಾರಾತ್ಮಕ ಭಾವನೆಗಳನ್ನು ಮತ್ತು ಸಕಾರಾತ್ಮಕ ಚಿಂತನೆಗಳನ್ನು ತಂದುಕೊಡುತ್ತಂತ ನಾವಿಲ್ಲಿ ಹೇಳ್ಬೋದು. ಮತ್ತು ಯಾವುದೇ ರೀತಿಯಾಗಿ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾ ಬರದ ಹಾಗೆ ಕೂಡ Tulsi ಗಿಡವು ಅದರ ರಕ್ಷಣೆ ಮಾಡುತ್ತೆ. ಅದೇ ರೀತಿಯಾಗಿ ನಮಗೆ ಒಳಬರತಕ್ಕಂತಹ ಒಂದು ನಕಾರಾತ್ಮಕ ಶಕ್ತಿಗಳನ್ನು ಕೂಡ Tulsi ಗಿಡವು ತೆಗೆದುಹಾಕುತ್ತೆ. ಸ್ನೇಹಿತರೆ, Tulsi ಗಿಡದ ಆರೈಕೆ ಮಾಡೋದು ತುಂಬ ಸುಲಭ. ನಾವು ಅದನ್ನು ಯಾವಾಗಲೂ ದಿನಕ್ಕೆ ಒಂದು ಬಾರಿ ಅಂತೆ ಅಥವಾ 2 ದಿವಸಕ್ಕೊಮ್ಮೆ ಆದರೂ 1 ಲೀಟ್ರ್ವರೆಗೆ ನೀರು ಹಾಕಿದರೆ ಸಾಕು, ಚೆನ್ನಾಗಿ Tulsi ಗಿಡ ಬೆಳೆದು ಚೆನ್ನಾಗಿ ಅದು ಮೂಡಿಬರುತ್ತೆ. ಯಾವಾಗಲೂ ನಾವು Tulsi ಗಿಡವನ್ನು ಕೈಯಿಂದ ಉಗುರನ್ನು ಹಚ್ಚದೆ ಹಾಗೆ ಕೈಯಿಂದನೇ ಚಿಕ್ಕ ಚಿಕ್ಕದಾಗಿ ಮುಂಭಾಗದಿಂದ ಅದನ್ನು ತುಂಡಾಗಿ ಕತ್ತರಿಸಿ ತಕ್ಕೊಳ್ಬೇಕು. ಯಾವುದೇ ರೀತಿಯ ಆಯುಧಗಳನ್ನು ಬಳಸಬಾರ್ದು. ನಾವು Tulsi ಗಿಡಕ್ಕೆ ಆಗಾಗ್ಗೆ ಸ್ವಲ್ಪ ಪ್ರಮಾಣದಲ್ಲಿ ಗೋಮೂತ್ರ ಅಥವಾ ಗೋಮಯವನ್ನು ಹಾಕಬೇಕು. ಅದರಿಂದ ಸೊಂಪಾಗಿ ಚೆನ್ನಾಗಿ Tulsi ಗಿಡ ಬೆಳೆದು ಮತ್ತು ಚೆನ್ನಾಗಿ ಮೂಡಿಬರೋಕ್ಕೆ ಸಾಧ್ಯ ಆಗುತ್ತೆ. Tulsi ಗಿಡದ ಸೇವನೆಯಿಂದ ಅಥವಾ Tulsi ದಳದ ಸೇವನೆಯಿಂದ ನಾನಾ ರೋಗಗಳು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ದೇವರಿಗೆ ಈ Tulsi ಗಿಡವು ತುಂಬ ಮಹತ್ವಕರವಾದಂತಹ ಅಲಂಕಾರ ಪ್ರಿಯ ಒಂದು ದಳವಾಗಿದೆ. ಅದನ್ನು ಕೂಡ ನಾವು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಮಗೆ ಪುಣ್ಯ ಕೂಡ ಲಭಿಸುತ್ತೆ. ಜೊತೆಗೆ ಮನೆಯಲ್ಲಿ ಏನಪ್ಪ ಅಂತಂದರೆ ಪೂಜೆ ಆದ ನಂತರ Tulsi ಗಿಡದಿಂದ ಅಥವಾ Tulsi ದಳದಿಂದ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಕೂಡ ಹೋಗಲಾಡಿಸ್ತವೆ. ನಾವು ಸ್ನಾನ ಮಾಡುವ ನೀರಿನಲ್ಲಿ ಕೂಡ 1ರಿಂದ 5 Tulsi ದಳಗಳನ್ನು ಹಾಕಿಬಿಟ್ಟು ತಂಪಾದ ಒಂದು ಸೊಂಪಾದ ನೀರಿನಿಂದ ಸ್ನಾನ ಮಾಡೋದ್ರಿಂದ ನಮಗೆ ಕೂಡ ದೇಹದಲ್ಲಿರುವ ಒಂದು ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ವಿಚಾರಗಳು ಮೂಡಲಿಕ್ಕೆ ಪ್ರಾರಂಭ ಆಗುತ್ತೆ.
ಸ್ನೇಹಿತರೆ, Tulsi ದಳವನ್ನು ಅಥವಾ Tulsi ಗಿಡವನ್ನು ಭೂಲೋಕದ ಒಂದು ಅಮೃತ ಅಂತಲೇ ಕರಿಬೋದು. ಯಾಕೆಂದರೆ ಇಷ್ಟೆಲ್ಲ ಔಷಧಿ ಗುಣಗಳು, ಇಷ್ಟೆಲ್ಲ ಸಕಾರಾತ್ಮಕ ಗುಣಗಳು ಮತ್ತು ಇಷ್ಟೆಲ್ಲ ಒಂದು ನಮಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ Tulsi ಮಾತೆಯನ್ನು ನಮ್ಮ ಮನೆಯ ಮುಂದೆ ಚೆನ್ನಾಗಿ ಸೊಂಪಾಗಿ ಬೆಳೆಸೋದನ್ನು ನಾವು ಮರಿಬಾರ್ದು. ಒಂದು ಫಲವತ್ತಾಗಿ ನೈಸರ್ಗಿಕವಾಗಿ ರಸಗೊಬ್ಬರ ಕೊಡೋದಾಗಿದ್ದರೆ Tulsi ಮಾತೆ ನಮ್ಮ ಮನೆಯಲ್ಲೇ ಸದಾ ನೆಲೆಸಿ ನಮಗೆ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡ್ತಾಳೆ ಅಂತ ಹೇಳಿ ನಾವಿಲ್ಲಿ ಹೇಳಕ್ಕೆ ಬಯಸ್ತೀನಿ. ಹಾಗೆ ಸ್ನೇಹಿತರೆ, ನೀವು Tulsi ಗಿಡನ ಯಾವೆಲ್ಲ ರೀತಿಯಾಗಿ ಬಳಸ್ತಾ ಇದ್ದೀರಾ? ನಿಮ್ಮ ಮನೆಯಲ್ಲಿ ಕೃಷ್ಣ ಅಥವಾ ರಾಮ ಯಾವ Tulsi ಗಿಡನ ನೆಟ್ಟಿದ್ದೀರಾ ಮತ್ತು ಯಾವೆಲ್ಲ ಪೂಜೆಗೆ ನೀವು Tulsi ಗಿಡನ ಹಬ್ಬಗಳಲ್ಲಿ ಬಳಸ್ತೀರ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಕ್ಕೆ ಮರಿಬೇಡಿ. ಇದೇ ರೀತಿಯಾಗಿ ಉಪಯುಕ್ತಕರ ಮತ್ತು ಹೆಚ್ಚು ಮಾಹಿತಿಯುಳ್ಳ ವಿಷಯಗಳೊಂದಿಗೆ ಮತ್ತೆ ನಾನು ನಿಮ್ಮ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ ಮತ್ತು ನಮ್ಮ ಪರಂಪರೆಯನ್ನು ಉಳಿಸೋಣ ಹಾಗೂ ಬೆಳೆಸೋಣ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.